ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಪ್ರಮುಖವಾದಂಥ ವಿಚಾರ ಇದು, ಬಹಳ ಮುಖ್ಯವಾದಂಥ ವಿಚಾರ. ಕರ್ಮಯೋಗ ಅಂದರೆ ನಾವು ಮಾಡ್ತಕ್ಕಂಥ ಉದ್ಯೋಗ, ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯ ಕರ್ಮ ಏನಂತೀವಿ, ಅದು ಯಾವ ರೀತಿ ನಮ್ಮ ಜಾತಕದಲ್ಲಿ ನಮಗೆ ಬರುತ್ತೆ, ಯಾವ ರೀತಿ ನಮ್ಮ ಜಾತಕದಲ್ಲಿ ನಮಗೆ ಯಾವ್ಯಾವ ಯೋಗದಲ್ಲಿ ಬರುತ್ತೆ, ಯಾವ್ಯಾವ ತತ್ವದಲ್ಲಿ ಬರುತ್ತೆ. ಅದರಲ್ಲೂ ವಿಶೇಷವಾಗಿ 12 ರಾಶಿಗಳಿಗೂ 12 ತತ್ವಗಳಿದೆ. ಯಾವ್ಯಾವ ತತ್ವಗಳು? ಪಂಚತತ್ವಗಳು. ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ಮೇಷರಾಶಿಗೆ ಅಗ್ನಿತತ್ವ, ವೃಷಭ ರಾಶಿಗೆ ಪೃಥ್ವಿತತ್ವ, ಮತ್ತು ಮಿಥುನ ರಾಶಿಗೆ ವಾಯುತತ್ವ, ಕಟಕ ರಾಶಿಗೆ ಜಲತತ್ವ. 4 ತತ್ವಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಆಕಾಶ ತತ್ವ ಇಲ್ಲ, ಕೇವಲ 4 ತತ್ವಗಳಿಂದ 4 ಒಂದೊಂದು ರಾಶಿಗೂ ಕೊಟ್ಟಿದ್ದಾರೆ. ಅದು ನೆಕ್ಸ್ಟು ಸಿಂಹ ರಾಶಿಗೆ ಅಗ್ನಿತತ್ವ, ಮತ್ತು ಕನ್ಯಾ ರಾಶಿಗೆ ಪೃಥ್ವಿತತ್ವ, ಮತ್ತು ತುಲಾ ರಾಶಿಗೆ ವಾಯುತತ್ವ, ಮತ್ತು ವೃಶ್ಚಿಕ ರಾಶಿಗೆ ಜಲತತ್ವ. ಈ ರೀತಿಯಾಗಿ ಪ್ರತಿಯೊಂದು ರಾಶಿಗೂ ಒಂದೊಂದು ತತ್ವಗಳು ಕೊಟ್ಟಿದ್ದಾರೆ ಇಲ್ಲಿ. ಸೊ ನಾವು ಒಂದೊಂದು ತತ್ವದಲ್ಲೂ ಒಂದೊಂದು ಭಾವ ಬಂದಾಗ ಅದರದೇ ಸಂಬಂಧಪಟ್ಟಂಥ ಒಂದು ಉದ್ಯೋಗ ಬರುತ್ತೆ, ಕರ್ಮಯೋಗ ಉಂಟಾಗುತ್ತೆ. ಯಾವ್ಯಾವ ರೀತಿ ಅಂದರೆ, ಫಾರ್ ಎಕ್ಸಾಂಪಲು ಯಾವುದೇ ಲಗ್ನ ಆಗಿರಲಿ, ಆ ಲಗ್ನಕ್ಕೆ 10ನೇ ಮನೆ, ಆ ಲಗ್ನಕ್ಕೆ 10ನೇ ಮನೆ ಯಾವ ತತ್ವದಲ್ಲಿರುತ್ತೋ ಆ ತತ್ವಕ್ಕೆ ಸಂಬಂಧಪಟ್ಟ ಒಂದು ಉದ್ಯೋಗ ಅವಕಾಶಗಳು ಹೆಚ್ಚಾಗಿ ಅವ್ರ ಜೀವನದಲ್ಲಿ ಬರುವ ಚಾನ್ಸಸ್ ಇರ್ತದೆ. ಆ ಒಂದು ಕೆಲಸನೇ ಮಾಡ್ತಕ್ಕಂಥ ಯೋಗ ಬರುತ್ತೆ. ಅದು ನೋಡ್ಕೋಬೇಕು, ಲಗ್ನಾಧಿಪತಿ ಯಾವ ತತ್ವದಲ್ಲಿ ಕೂತ್ಕೊಂಡಿದ್ದಾನೆ, ಕರ್ಮಸ್ಥಾನಾಧಿಪತಿ 10ನೇ ಮನೆ ಅಧಿಪತಿ ಯಾವ ತತ್ವದಲ್ಲಿದ್ದಾನೆ, 10ನೇ ಮನೆ ಭಾವ ಯಾವ ತತ್ವದ ಭಾವದಲ್ಲಿದೆ. ಈ ರೀತಿ ನೋಡ್ಕೊಂಡಾಗ ನಮಗೆ ಒಂದು ಸ್ವಲ್ಪ ನಾವು ಮ್ಯಾಕ್ಸಿಮಮ್ ಯಾವ ಉದ್ಯೋಗಕ್ಕೆ ನಾವು ಸೂಟ್ ಆಗ್ತೀವಿ, ಏನು ಓದಬೇಕಾಗುತ್ತೆ, ಎಜುಕೇಷನ್ ಮಾಡಬೇಕಾಗುತ್ತೆ, ಯಾವ ಒಂದು ಫೀಲ್ಡ್ಗೆ ನಾವು ಹೋಗ್ಬೇಕು ಅನ್ನೋದನ್ನು ನಾವು ಕಂಡುಕೋಬೋದು. ಸೊ ಹಂಗಾಗಿ ಇಲ್ಲಿ ನೋಡಿ, ನಾನು ಒಂದೊಂದೇ ಇಲ್ಲಿ ಭಾವದ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನಮಗೆ ಫಸ್ಟ್ ನಾವು ಯಾವ್ದು ತಗೊಳ್ಳೋಣ ಅಂದರೆ, ಇಲ್ಲಿ ನೋಡಿ ಮೇಷರಾಶಿ ತಗೊಳ್ಳೋದಾದರೆ ಈ ಮೇಷರಾಶಿಗೆ ಅಗ್ನಿತತ್ವ ಬರ್ತದೆ, ಕುಜ ಅಧಿಪತಿ. ಇಲ್ಲಿ 3 ನಕ್ಷತ್ರ ಬರ್ತದೆ, ಅಶ್ವಿನಿ, ಭರಣಿ, ಕೃತಿಕ. ಅಶ್ವಿನಿ ನಕ್ಷತ್ರ ಬಂದು ಕೇತು ನಕ್ಷತ್ರ, ಭರಣಿ ನಕ್ಷತ್ರ ಬಂದು ಶುಕ್ರ ನಕ್ಷತ್ರ, ಕೃತಿಕ ಬಂದು ಸೂರ್ಯ ನಕ್ಷತ್ರ. ಈ 3 ನಕ್ಷತ್ರ ಬರೋದ್ರಿಂದ ಇಲ್ಲಿ ಕುಜ ಅಧಿಪತಿಯಾಗಿ ಅಗ್ನಿತತ್ವ ಆಗಿರೋದ್ರಿಂದ ಇಲ್ಲಿ ಯಾವ್ಯಾವ ರೀತಿ ನಾವು ಉದ್ಯೋಗಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವ್ಯಾವ ರೀತಿ ಕೆಲಸಗಳನ್ನ ನಾವು ಇಲ್ಲಿ ನೋಡ್ಬೋದು ಅನ್ನೋದಾದರೆ, ಅಡ್ಮಿನಿಸ್ಟ್ರೇಷನ್ ಅಂದರೆ ಸರ್ಕಾರಿ ಉದ್ಯೋಗಗಳಿಗೆ ಸಂಬಂಧಪಟ್ಟಿದ್ದು, ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದು ಯಾವುದಾದ್ರೂ ಆಗಿರಲಿ, IAS, IPS, taluk ಆಫೀಸಲ್ಲಿ ಸಂಬಂಧಪಟ್ಟಂಥ ಕೆಲಸಗಳು, ಅದು ಟಾಪಿಂದ ಮೇಲ್ದರ್ಜೆಯಿಂದ ಕೆಳದರ್ಜೆವರೆಗೂ ಇರುತ್ತೆ. ತಾಲೂಕು ಆಫೀಸು, ಜಿಲ್ಲಾ ಪಂಚಾಯಿತಿಯಿಂದ ಹಿಡಿದು ನಮಗೆ ಗ್ರಾಮ ಪಂಚಾಯಿತಿವರೆಗೂ ಯಾವ್ದ್ಯಾವುದೋ ಅಡ್ಮಿನಿಸ್ಟ್ರೇಷನ್ ಅಂದರೆ ಸರ್ಕಾರಿ ವಲಯದಲ್ಲಿ ಬರ್ತಕ್ಕಂಥ ಎಲ್ಲ ಉದ್ಯೋಗಗಳು ಮಾಡ್ತಕ್ಕಂಥ ಯೋಗನೇ ಇರುತ್ತೆ. ಯಾಕಂದರೆ ಕುಜ ಮತ್ತು ರವಿ ಕಾಂಬಿನೇಷನ್ ಬರೋದ್ರಿಂದ ಮತ್ತು ಇಲ್ಲಿ ಶುಕ್ರನೂ ಬರೋದ್ರಿಂದ ಖಂಡಿತ ಆ ಒಂದು ಆಪ್ಷನ್ಸ್ ಇದ್ದೇ ಇರುತ್ತೆ. ಮತ್ತು ಸ್ವಲ್ಪ ಸ್ವಂತ ಉದ್ಯೋಗ ಮಾಡಬೇಕಂದ್ರೂ ಕೂಡ ಸಹ ಹೆಚ್ಚಾಗಿ ಈ ಅಗ್ನಿತತ್ವದಲ್ಲಿ ಅವ್ರಿಗೆ ಬರೋ ಚಾನ್ಸಸ್ ಇರುತ್ತೆ. 10ನೇ ಭಾವದಲ್ಲಿದ್ದರೆ, ಇದೇನಾದರೂ ಕರ್ಮಸ್ಥಾನ ಮೇಷರಾಶಿ 10ನೇ ಭಾವ ಆದರೆ, 10ನೇ ಮನೆ ಆಗಿದ್ದರೆ ನಂತರ ಇಲ್ಲಿ ನೋಡಿ ಆಗಿದೆ, ನೀವು ಹೋಟೆಲ್ ಬಿಸ್ನೆಸ್ಸು, ಓನ್ ಬಿಸ್ನೆಸ್ ಮಾಡ್ಬೋದು, ಅಡ್ಮಿನಿಸ್ಟ್ರೇಷನ್ ಅಂದರೆ ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದು. ಆಮೇಲೆ ಸ್ಕೂಲು, ಇಲ್ಲಿ ಟೀಚಿಂಗ್ ಪ್ರೊಫೆಷನ್ಗೂ ಸಹ ಬರ್ತದೆ. ಯಾಕೆಂದರೆ ಅಶ್ವಿನಿ ನಕ್ಷತ್ರ ಕೇತು ಆಗಿರೋದ್ರಿಂದ ಮತ್ತು ಇಲ್ಲಿ ಶುಕ್ರನೂ ಆಗಿರೋದ್ರಿಂದ ಅಗ್ನಿತತ್ವದಲ್ಲಿ ಟೀಚಿಂಗ್ ಸಂಬಂಧಪಟ್ಟಿದ್ದು ಇಲ್ಲಿ ಸಹ ಕೆಲವರು ಟೀಚರ್ಸ್ ಆಗುವಂಥ ಯೋಗನೂ ಇರುತ್ತದೆ. ಆ ಒಂದು ಇಲ್ಲಿ ಮೂರು ಆಪ್ಷನ್ ಇದು. ಸ್ವಂತ ಬಿಸ್ನೆಸ್ ಮಾಡೋದು, ಹೆಚ್ಚಾಗಿ ಅಡ್ಮಿನಿಸ್ಟ್ರೇಷನ್ ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದು, ಸ್ಕೂಲಿಗೆ ಸಂಬಂಧಪಟ್ಟಿದ್ದು, ಆಮೇಲೆ ಸ್ವಂತ ಬಿಸ್ನೆಸ್ ಯಾವುದಾದ್ರೂ ಮಾಡೋ ಆಪ್ಷನ್ಸ್ ಇರುತ್ತದೆ. ಆದರೆ ನೋಡ್ಕೋಬೇಕು ಎಷ್ಟು ಪ್ರಮಾಣ ಅಂದರೆ ಹೆಚ್ಚಾಗಿ ನಾವು ಲಗ್ನ ಕರ್ಮಸ್ಥಾನಾಧಿಪತಿ ಇಲ್ಲೇ ಇದ್ದರೆ ಅಥವಾ ಈ ಕರ್ಮಸ್ಥಾನಾಧಿಪತಿ ಹೋಗಿ ಮತ್ತೆ ಅಗ್ನಿತತ್ವ ರಾಶಿಯಲ್ಲಿ ಎಲ್ಲಾದರೂ ಕೂತ್ಕೊಂಡಿದ್ರೆ, ಫಾರ್ ಎಕ್ಸಾಂಪಲ್ ಇದೇನಾದರೂ ಮೇಷರಾಶಿ 10ನೇ ಮನೆಯಾಗಿ ಈ 10ನೇ ಮನೆಯ ಅಧಿಪತಿ ಮತ್ತೆ ಏನಾದರೂ ಹೋಗಿ ಆ ಅಗ್ನಿತತ್ವ ರಾಶಿಯಲ್ಲೇ ಕೂತ್ಕೊಂಡ್ರೆ, ಫಾರ್ ಎಕ್ಸಾಂಪಲ್ ಸಿಂಹ ರಾಶಿಯಲ್ಲೋ ಮತ್ತು ಇನ್ನೆಲ್ಲಿ ಮತ್ತು ಧನುರ್ ರಾಶಿಯಲ್ಲೋ ಈ ರೀತಿ ಬಂದು ಕೂತ್ಕೊಂಡಾಗ ಯಥೇಚ್ಛವಾಗಿ ಆ ಒಂದು ಭಾವಕ್ಕೆ ಸಂಬಂಧಪಟ್ಟಿದ್ದೇನೆ ಅವ್ರ ಕೆಲಸ ಖಂಡಿತ ಮಾಡುವಂಥ ಚಾನ್ಸಸ್ ಇರ್ತದೆ. ಇದು ಅಗ್ನಿತತ್ವಕ್ಕೆ ಸಂಬಂಧಪಟ್ಟಿದ್ದು. ನೆಕ್ಸ್ಟು ಇಲ್ಲಿ ಪೃಥ್ವಿ ತತ್ವಕ್ಕೆ ಸಂಬಂಧಪಟ್ಟಿದ್ದು ಏನು ಬರುತ್ತೆ, ಇಂಜಿನಿಯರ್ಸ್ ಬರ್ತಾರೆ. ಇಲ್ಲಿ ಸ್ಪೋರ್ಟ್ಸಲ್ಲಿ ಸಾಧನೆ ಮಾಡ್ತಕ್ಕಂಥವ್ರೆಲ್ಲ ಎಲ್ಲಿ ಬರ್ತಾರೆ, ಇಲ್ಲೂ ಅಡ್ಮಿನಿಸ್ಟ್ರೇಟಿವ್ ಬರ್ತದೆ ಇಲ್ಲಿ. ಯಾಕಂದರೆ ಇಲ್ಲಿ ಮೃಗಶಿರ ನಕ್ಷತ್ರ ಮತ್ತು ಉತ್ತರ ನಕ್ಷತ್ರ 2 ಪಾದ 3 ಪಾದ ಬರುತ್ತೆ. ಸೂರ್ಯ ಕುಜ ನಕ್ಷತ್ರ ಬರ್ತದೆ ಇಲ್ಲಿ, ಚಂದ್ರನೂ ಬರೋದ್ರಿಂದ ಸೊ ಸರ್ಕಾರಿ ವಲಯಕ್ಕೆ ಸಂಬಂಧಪಟ್ಟಿದ್ದ ಕೆಲಸಗಳು ಸಹ ಇಲ್ಲಿ ಬರ್ತದೆ. ಅಡ್ಮಿನಿಸ್ಟ್ರೇಷನ್ ಇಲ್ಲೂ ಬರ್ತದೆ, ಇಲ್ಲೂ ಬರ್ತದೆ. ಪ್ರಮಾಣ ಹೆಚ್ಚಾಗಿ ಇಲ್ಲೂ ಇರುತ್ತೆ, ಇಲ್ಲೂ ಇರುತ್ತೆ. ಇಲ್ಲೂ ಸ್ಕೂಲ್ ಡಿಪಾರ್ಟ್ಮೆಂಟ್ ಇಲ್ಲೂ ಬರುತ್ತೆ ಸೇಮ್. ಅಂದರೆ ಕೆಲವೊಂದು ಇದು ಪೃಥ್ವಿತತ್ವದಲ್ಲಿ ಸ್ಕೂಲ್ ಡಿಪಾರ್ಟ್ಮೆಂಟ್ ಹೆಚ್ಚಾಗಿರುತ್ತೆ. ಇಲ್ಲಿ ಚಂದ್ರ ಬರೋದ್ರಿಂದ ಹೆಚ್ಚಾಗಿ ರೋಹಿಣಿ ನಕ್ಷತ್ರ ಚಂದ್ರ ಸಂಪೂರ್ಣ ಪ್ರಭಾವ ಬರೋದ್ರಿಂದ ಸ್ಕೂಲ್ ಡಿಪಾರ್ಟ್ಮೆಂಟು, ಅದು ಟೀಚರು, ಪ್ರೊಫೆಸರು, ಕಾಲೇಜ್ ಲೆಕ್ಚರು ಯಾವುದೇ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಿದ್ದು ಹೆಚ್ಚು ಹೆಚ್ಚಾಗಿ ಇಲ್ಲಿ ಈ ಆಪ್ಷನಲ್ಲಿ ಬರುತ್ತೆ. ಮತ್ತು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಬರುತ್ತೆ. ಇಂಜಿನಿಯರ್ಸ್, ತುಂಬ ಜನ ಇಂಜಿನಿಯರ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ ಇಲ್ಲಿ ಪೃಥ್ವಿತತ್ವದಲ್ಲಿ. ಯಾಕಂದರೆ ಪೃಥ್ವಿತತ್ವದ ಅಧಿಪತಿ ಪೃಥ್ವಿತತ್ವದಲ್ಲೇ ಹೋಗಿ ಕೂತ್ಕೊಂಡ್ರೆ ಅಥವಾ ಇದೇ 10ನೇ ಮನೆ ಭಾವವಾಗಿ 10ನೇ ಮನೆ ಅಧಿಪತಿ ಮತ್ತೆ ಎಲ್ಲಾದರೂ ಪೃಥ್ವಿತತ್ವದಲ್ಲಿ ಬಂದು ಕೂತ್ಕೊಂಡಾಗೂ ಈ ರೀತಿ ಆಪ್ಷನ್ಸ್ ಇವ್ರಿಗೆ ಇದ್ದೇ ಇರುತ್ತೆ, ಶುಕ್ರ ಅಧಿಪತಿ ಆಗಿರೋದ್ರಿಂದ. ಬಟ್ ಇಲ್ಲಿ ಶನಿ ಆ ಪೃಥ್ವಿತತ್ವದಲ್ಲಿ ಶನಿ ರಾಶಿನೂ ಬರುತ್ತೆ, ಅದು ಬೇರೆ ರಿಸಲ್ಟ್ ಇರ್ತದೆ, ಹೇಳ್ತೀನಿ ನಾನು. ಇದು ಶುಕ್ರನಿಗೆ ಸಂಬಂಧಪಟ್ಟಿದ್ದ ಪೃಥ್ವಿ ತತ್ವದ ಒಂದು ಈ ವಿಚಾರ ಇದು. ನೆಕ್ಸ್ಟು ಇಲ್ಲಿ ವಾಯುತತ್ವದಲ್ಲಿ ಬರುತ್ತೆ, ಬುಧ ಅಧಿಪತಿ ಬರ್ತಾನೆ ಮಿಥುನ ರಾಶಿಗೆ ವಾಯುತತ್ವ. ವಾಯುತತ್ವದಲ್ಲಿ ಏನೇನು ಬರುತ್ತೆ ಇಲ್ಲಿ? ಇಲ್ಲಿ ಬ್ಯಾಂಕ್ ನೌಕರಿಗಳು, ಬ್ಯಾಂಕ್ ಸಂಬಂಧಪಟ್ಟಿದ್ದು, doctors, sports, court department, lawyer ಆಗಿರ್ಬೋದು, ಕೋರ್ಟಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಈ ಮೂರು ಆಪ್ಷನ್ಸ್ ಬರುತ್ತೆ. ಡಾಕ್ಟರು, ಹೆಚ್ಚಾಗಿ ಬ್ಯಾಂಕ್ ಡಿಪಾರ್ಟ್ಮೆಂಟು, ಕೋರ್ಟ್, ಲಾಯರ್ಸು ಅವರೆಲ್ಲ ಇಲ್ಲಿ ಬರ್ತದೆ. ಇಲ್ಲೇನಾದರೂ 10ನೇ ಮನೆ ಅಧಿಪತಿ ಇಲ್ಲಿ ಬಂದು ಕೂತ್ಕೊಂಡ್ರೆ ಅಥವಾ ಲಗ್ನಾಧಿಪತಿ ಏನಾದರೂ ವಾಯುತತ್ವದಲ್ಲಿ ಬಂದು ಕೂತ್ಕೊಂಡ್ರೆ, 10ನೇ ಮನೆ ಭಾವ ಏನಾದರೂ ವಾಯುತತ್ವ ಆಗಿದ್ರೆ ಲಾಯರ್ಸ್ ಆಗ್ತಕ್ಕಂಥದ್ದು, ಡಾಕ್ಟ್ರ್, ವಿಶೇಷವಾಗಿ ಡಾಕ್ಟ್ರ್ ಆಗ್ತಕ್ಕಂಥದ್ದು, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಆಗ್ತಕ್ಕಂಥದ್ದು, ಸ್ಪೋರ್ಟ್ಸಲ್ಲಿ ಸಾಧನೆ ಮಾಡ್ತಕ್ಕಂಥದ್ದು, ಈ ರೀತಿ ಎಲ್ಲ ಯೋಗ ಬರ್ತದೆ.
ನೆಕ್ಸ್ಟು ಚಂದ್ರ ಜಲತತ್ವಕ್ಕೆ ಸಂಬಂಧಪಟ್ಟಿದ್ದು ವಿಚಾರಕ್ಕೆ ಬರೋದಾದರೆ ಟೀಚಿಂಗ್ ಪ್ರೊಫೆಷನ್, ವಿಶೇಷವಾಗಿ ಪುಷ್ಯ ನಕ್ಷತ್ರ, ಪುನರ್ವಸು ನಕ್ಷತ್ರ ಬರೋದ್ರಿಂದ ಟೀಚಿಂಗು, ಕಾಲೇಜಸ್ಸು, ಪ್ರೊಫೆಷನ್ಸು, ಯೂನಿವರ್ಸಿಟೀಸು ಅದೆಲ್ಲ ಹೆಚ್ಚಾಗಿ ಬರ್ತದೆ. ಮತ್ತು ಇಂಜಿನಿಯರ್ಸ್ ಬರ್ತಾರೆ ಇಲ್ಲಿ, ವಿಶೇಷವಾಗಿ ಇಂಜಿನಿಯರ್ಸ್ ಬರ್ತಾರೆ. ಜಲತತ್ವದಲ್ಲಿ ಕೆಲವು ಇಂಜಿನಿಯರ್ಸ್ಗೂ ತುಂಬ ಹೆಚ್ಚಾಗಿ, ಯಾಕಂದರೆ ಇಲ್ಲಿ ಶನಿ ಮತ್ತು ಬುಧ ಬರೋದ್ರಿಂದ ಕಾಂಬಿನೇಷನ್ನು ಕೆಲವೊಂದಷ್ಟು ಇಂಜಿನಿಯರು ಕೂಡ ಇಲ್ಲಿ ಬರುವಂಥ ಚಾನ್ಸಸ್ ಇರ್ತದೆ. ನೆಕ್ಸ್ಟು ಇಲ್ಲಿ ರವಿ ಬಂದು ಇಲ್ಲಿ ಅಗ್ನಿತತ್ವ ಬರುತ್ತೆ. ಸೂರ್ಯ ಅಧಿಪತಿ ಬರೋದ್ರಿಂದ ಇಲ್ಲಿ ಸೂರ್ಯನಿಗೆ ಪೊಲಿಟಿಕಲ್ ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದು ಕಂಪ್ಲೀಟು, ಅಡ್ಮಿನಿಸ್ಟ್ರೇಟಿವು, ಆಮೇಲೆ ಸಿನಿಮಾ ಆ್ಯಕ್ಟಿಂಗು ಯಾಕಂದರೆ ಪುಬ್ಬ ನಕ್ಷತ್ರ ಶುಕ್ರ ನಕ್ಷತ್ರ ಇರೋದ್ರಿಂದ, ಮತ್ತು ಇಲ್ಲಿ ಶುಕ್ರ ಮತ್ತು ನೆಕ್ಸ್ಟು ಸೂರ್ಯ ನಕ್ಷತ್ರ ಸೂರ್ಯಂದು ಇರೋದ್ರಿಂದ, ಮತ್ತು ಇಲ್ಲಿ ಅಶ್ವಿನಿ ನಕ್ಷತ್ರ ಇರೋದ್ರಿಂದನೂ, ಸೊ ಇದು ರವಿ ಅಧಿಪತಿ ಆಗಿರೋದ್ರಿಂದ ರವಿಗೆ ಮತ್ತು ಶುಕ್ರನಿಗೆ ಕಾಂಬಿನೇಷನ್ನು ಸಿನಿಮಾ ಆ್ಯಕ್ಟಿಂಗ್ ಮಾಡ್ತಕ್ಕಂಥ ಯೋಗ, ರಾಜಕೀಯಕ್ಕೆ ಹೋಗ್ತಕ್ಕಂಥ ಯೋಗ, ಎಲ್ಲ ಯೋಗ ಖಂಡಿತ ಈ ಒಂದು ಭಾವ 10ನೇ ಮನೆ ಆಗಿದ್ರೆ, ಅಥವಾ ಲಗ್ನ ಆಗಿ ಲಗ್ನಾಧಿಪತಿ ಏನಾದರೂ ಇಲ್ಲೇ ಇದ್ದರೆ, ಅಥವಾ ಲಗ್ನಾಧಿಪತಿ 10ನೇ ಮನೆಯಲ್ಲಿ ಅಗ್ನಿತತ್ವ ರಾಶಿಗಳಲ್ಲಿ ಕೂತ್ಕೊಂಡಿದ್ರು ಆ ರೀತಿ ಯೋಗ ಉಂಟಾಗ್ತದೆ. ಸ್ಕೂಲು, ಆ್ಯಕ್ಟಿಂಗು, ಪೊಲಿಟಿಕಲ್ಲು, ಅಡ್ಮಿನಿಸ್ಟ್ರೇಷನ್ನು, ಸರ್ಕಾರಿ ನೌಕರಿಗಳು ಎಲ್ಲ ಇಲ್ಲಿ ಈ ಡಿಪಾರ್ಟ್ಮೆಂಟಲ್ಲೂ ಬರ್ತದೆ. ನೆಕ್ಸ್ಟ್ ಇಲ್ಲಿ ಬುಧನ ವಿಚಾರಕ್ಕೆ ಬಂದಕ್ಕೆ ಪೃಥ್ವಿತತ್ವ ರಾಶಿ. ನೆಕ್ಸ್ಟು ಕನ್ಯಾ ರಾಶಿ ಪೃಥ್ವಿತತ್ವ ರಾಶಿಯಲ್ಲಿ ಬರುತ್ತೆ ಬುಧಾಧಿಪತಿ. ಇಲ್ಲಿ ಬಂದು ಬ್ಯಾಂಕ್ ಮೇನ್, ವಿಶೇಷವಾಗಿ ಬ್ಯಾಂಕ್ ಡಿಪಾರ್ಟ್ಮೆಂಟ್ ಹೆಚ್ಚಾಗಿ ಬರುತ್ತೆ. ಈ ಭಾವ 10ನೇ ಮನೆ, ಯಾರಿಗಾದ್ರೂ ಈ ಜಾತಕದಲ್ಲಿ 10ನೇ ಮನೆ ಇದಾಗಿದ್ದರೆ ಅವರು ಬ್ಯಾಂಕ್ ನೌಕರಿ ಮಾಡ್ತಕ್ಕಂಥದ್ದು, ಸರ್ಕಾರಿ ಹೊಲದಲ್ಲಿ ಯಾವುದಾದ್ರೂ ಸರ್ಕಾರಿ ಕೆಲಸ ಮಾಡ್ತಕ್ಕಂಥದ್ದು, ಸರ್ವೆ ಡಿಪಾರ್ಟ್ಮೆಂಟ್ಗಳು, ಜಮೀನು ಸರ್ವೆ ಡಿಪಾರ್ಟ್ಮೆಂಟು, ರೆವಿನ್ಯೂ ಇನ್ಸ್ಪೆಕ್ಟರ್ಗಳು, ವಿಶೇಷವಾಗಿ ಸ್ಪೋರ್ಟ್ಸು, ಆಮೇಲೆ ಇನ್ನೇನು ಬರುತ್ತೆ ಒಂದಷ್ಟು ಇದಕ್ಕೆ ಇಂಜಿನಿಯರ್ಸು ಬರೋಂಥ ಚಾನ್ಸಸ್ಸು ಇರ್ತದೆ. Engineers, bank department, survey department, administrative ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದು ಯೋಗ ಖಂಡಿತ ಇವ್ರಿಗಿರ್ತದೆ. ಟೀಚಿಂಗ್ ಪ್ರೊಫೆಷನು ಸಹ ಇಲ್ಲಿ ಬರ್ತದೆ, ಅದು ಬರ್ದಿಲ್ಲ ಇಲ್ಲಿ ನಾನು. ಟೀಚಿಂಗ್ ಪ್ರೊಫೆಷನ್ ಇರ್ತದೆ. ವಿಶೇಷವಾಗಿ ಬ್ಯಾಂಕು, ಸರ್ಕಾರಿ ರೆವಿನ್ಯೂ ಇನ್ಸ್ಪೆಕ್ಟ್ರು, ರೆವಿನ್ಯೂ ಸೆಕ್ರೆಟರಿ ಸಂಬಂಧಪಟ್ಟಿದ್ದು, ಆಮೇಲೆ ಸರ್ಕಾರಿ ಅಡ್ಮಿನಿಸ್ಟ್ರೇಟಿವ್ ಸಂಬಂಧಪಟ್ಟಿದ್ದು, bank department, sports, teaching profession ಇಷ್ಟು ಮಾತ್ರ ಬರ್ತದೆ ಇಲ್ಲಿ. ಮತ್ತು ಇಲ್ಲಿ ವಾಯುತತ್ವ ರಾಶಿಯಲ್ಲಿ ಶುಕ್ರಾಧಿಪತಿ ಬರ್ತಾನೆ. ಇಲ್ಲಿ ಡಾಕ್ಟರ್ಸ್ ಬರ್ತಾರೆ, ಡಾಕ್ಟರ್ಸು ಇಂಜಿನಿಯರ್ಸು ವಿಶೇಷವಾಗಿ ಹೆಚ್ಚಾಗಿ ಬರ್ತಾರೆ ಇಲ್ಲಿ. ಡಾಕ್ಟರ್ಸು ಇಂಜಿನಿಯರ್ಸು ಬರ್ತಾರೆ ಹೆಚ್ಚಾಗಿ ಇಲ್ಲಿ. ಮತ್ತು ಇಲ್ಲಿ ಕುಜ ಜಲತತ್ವದಲ್ಲಿ ಕುಜ ಬರೋದ್ರಿಂದ ಇಲ್ಲಿ ಕೋರ್ಟ್ಗೆ ಸಂಬಂಧಪಟ್ಟಿದ್ದು lawyers, court, politicians, political administrative, ಸರ್ಕಾರಿ ನೌಕರಿಗಳು ಯಾವುದೇ ಆಗಿರಲಿ, IAS, IPS, police, military ಅದು ಸಹ ಹೆಚ್ಚಾಗಿ ಬರ್ತದೆ ಇಲ್ಲಿ. ಮತ್ತು ಧನುರ್ರಾಶಿಯಲ್ಲಿ 10ನೇ ಭಾವ ಬಂದರೆ ಗುರು ಅಡ್ಮಿನಿಸ್ಟ್ರೇಟಿವ್, ಸರ್ಕಾರಿ ವಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸ ಕಾರ್ಯಗಳು, ಆಮೇಲೆ ಹೋಟೆಲ್ ಬಿಸ್ನೆಸ್ಸು, ಸ್ವಂತ ಓನ್ ಬಿಸ್ನೆಸ್ಸುಗಳು, ಬ್ಯಾಂಕ್ ಸಂಬಂಧಪಟ್ಟಿದ್ದು ಸಹ ಇಲ್ಲಿ ಬರ್ತದೆ. ಮತ್ತು ಇಲ್ಲಿ ಅಡ್ಮಿನಿಸ್ಟ್ರೇಟಿವು ಪೃಥ್ವಿತತ್ವ ರಾಶಿಯಲ್ಲಿ ಶನಿ ಪೃಥ್ವಿತತ್ವ ರಾಶಿಯಲ್ಲಿ ಬಂದಾಗ ನಿಮಗೆ ಶನಿ ಅಡ್ಮಿನಿಸ್ಟ್ರೇಷನ್ಸ್, ಸರ್ಕಾರಿ ವಲಯಕ್ಕೆ ಸಂಬಂಧಪಟ್ಟಿದ್ದ ಕೆಲಸಗಳು, ಸ್ಕೂಲ್, ಹೆಚ್ಚಾಗಿ ಸ್ಕೂಲ್ ಡಿಪಾರ್ಟ್ಮೆಂಟು, ಯಾವುದೇ ಆಗಿರಲಿ, ಸ್ಕೂಲು ಸಣ್ಣದಾದ ಸ್ಕೂಲಿಂದ ಹಿಡಿದು ದೊಡ್ಡ ಕಾಲೇಜ್ವರೆಗೂ ಬರುತ್ತೆ. ಕೋರ್ಟು, ಲಾಯರು, ಕೋರ್ಟು, ಓನ್ ಬಿಸ್ನೆಸ್ಗಳು ಯಾರಾದರೂ ಸ್ವಂತ ಬಿಸ್ನೆಸ್ ಮಾಡ್ತಾಯಿದ್ರು ಇದೇ ಇರುತ್ತೆ. ಮಕರ ರಾಶಿ, ಪೃಥ್ವಿತತ್ವ ರಾಶಿಯೆಲ್ಲ ಅದು ಯೋಗ ಇರುತ್ತೆ. 10ನೇ ಮನೆ ಭಾವ ಕೋರ್ಟು. ಮತ್ತು ನೆಕ್ಸ್ಟು ವಾಯುತತ್ವ ರಾಶಿಗೆ ಬರೋದಾದರೆ ಶನಿ ಕುಂಭರಾಶಿ, ಕುಂಭರಾಶಿಗೆ ಬಂದರೆ ಕೋರ್ಟು, ಹಾಸ್ಪಿಟಲು, ಸ್ಪೋರ್ಟ್ಸು ಈ ಡಿಪಾರ್ಟ್ಮೆಂಟಿಗೆ ಬರುತ್ತೆ 10ನೇ ಮನೆ ವಾಯುತತ್ವ ಕುಂಭರಾಶಿಗೆ. ನೆಕ್ಸ್ಟು ಗುರು ಇಲ್ಲಿ ಮೀನರಾಶಿಗೆ ಬಂದರೆ bank department, engineering department, administrative. Administrative ಅಂದರೆ ಸರ್ಕಾರಿ ವಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳು, ಇಂಜಿನಿಯರ್ಸ್ ಹೆಚ್ಚಾಗಿ ಬರ್ತಾರೆ, ಬ್ಯಾಂಕ್ ಡಿಪಾರ್ಟ್ಮೆಂಟಲ್ಲಿ ಬರ್ತದೆ ಇದು. ಕೆಲವರಿಗೆ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತಕ್ಕಂಥ ಯೋಗ ಕೂಡ ಸಹ ಇರ್ತದೆ ಇಲ್ಲಿ. ಶುಕ್ರ, ಸೂರ್ಯ, ಬುಧ ಇವರೆಲ್ಲಿ ಬರ್ತಾರೋ ಅಲ್ಲಿ ಜಾಸ್ತಿ ಸಿನಿಮಾ ಆ್ಯಕ್ಟಿಂಗ್ ಇರುತ್ತೆ. ನೋಡು, ಬುಧಂದು ಎಲ್ಲೆಲ್ಲಿ ಬರುತ್ತೆ? ಬುಧಂದು ನಕ್ಷತ್ರಗಳು, ಬುಧನ ನಕ್ಷತ್ರಗಳು ಕಟಕ ರಾಶಿಯಲ್ಲೂ ಬರ್ತದೆ. ಆಮೇಲೆ ಶುಕ್ರಂದು ಇಲ್ಲಿ ಜಾಸ್ತಿ ವೃಷಭ ರಾಶಿಯಲ್ಲಿ ಬರ್ತದೆ, ಸಾರಿ ಮೇಷ ರಾಶಿಯಲ್ಲಿ ಬರ್ತದೆ. ಇಲ್ಲಿ ಚಂದ್ರ ಬರ್ತಾನೆ. ಹಂಗಾಗಿ ನೋಡ್ಕೋಬೇಕು ನಿಮ್ಮ ನಿಮ್ಮ ಜಾತಕದಲ್ಲಿ, ಯಾರದೇ ಜಾತಕದಲ್ಲಿ ಯಾವ ಲಗ್ನ ನೋಡಿ, ಯಾವುದೇ ಲಗ್ನ ಆಗಿರಲಿ, ಲಗ್ನ 10ನೇ ಮನೆ ಅಧಿಪತಿ ವಾಯುತತ್ವ ರಾಶಿಯಲ್ಲಿದ್ದರೆ, ಫಾರ್ ಎಕ್ಸಾಂಪಲ್ಲು ವೃಷಭ ಲಗ್ನ ಅಂತ ಇಟ್ಕೊಳ್ಳಿ. ಇದು ವೃಷಭ ಲಗ್ನ. ವೃಷಭ ಲಗ್ನಕ್ಕೆ ಅಧಿಪತಿ ಶುಕ್ರ ಏನಾದರೂ ವಾಯುತತ್ವ 2ನೇ ಮನೇಲಿ ಬಂದು ಕೂತ್ಕೊಂಡಾಗ 10ನೇ ಮನೆ ಕುಂಭರಾಶಿ ಬರುತ್ತೆ, ವಾಯುತತ್ವ ರಾಶಿ. ಈ 10ನೇ ಮನೆ ಅಧಿಪತಿನೂ ಹೋಗಿ ವಾಯುತತ್ವ ರಾಶಿಯಲ್ಲಿ ಎಲ್ಲಾದರೂ ಬಂದು ಕೂತ್ಕೊಂಡಾಗ ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ವಾಯುತತ್ವ ಕೂತ್ಕೊಳ್ಳೋದು ಅಥವಾ ಇಲ್ಲಿ ಕೂತ್ಕೊಳ್ಳೋದು, ಇಲ್ಲೇ ಕೂತ್ಕೊಂಡಾಗೂ ಅವ್ರಿಗೇನಾಗ್ತದೆ, ಅವ್ರು ಖಂಡಿತ ಡಾಕ್ಟ್ರ್ ಆಗ್ತಾರೆ, ಖಂಡಿತವಾಗ್ಲೂ ಡಾಕ್ಟ್ರ್ ಆಗಿ ಆಗ್ತಾರೆ. ಆ ಥರ ಯೋಗ ಇರ್ತದೆ. ಮತ್ತು 10ನೇ ಮನೆ ಅಧಿಪತಿ ಇಲ್ಲಿ ಫಾರ್ ಎಕ್ಸಾಂಪಲ್ ವೃಶ್ಚಿಕ ರಾಶಿ ಆದರೆ ವೃಶ್ಚಿಕ ರಾಶಿಗೆ 10ನೇ ಮನೆ ಸಿಂಹರಾಶಿ ಆಗ್ತದೆ. ಸಿಂಹರಾಶಿ ಅಧಿಪತಿ ಸೂರ್ಯ ಏನಾದರೂ ಬುಧನ ಹ್ಯಾಂಡ್ ಓವರಲ್ಲಿ ಬಂದರೆ, ಅಂದರೆ ಪೃಥ್ವಿತತ್ವ ರಾಶಿಯಲ್ಲಿ ಬಂದಾಗ 10ನೇ ಮನೆ ಅಧಿಪತಿ ಇವರು ಹೆಚ್ಚಾಗಿ ಸಿನಿಮಾ ಆ್ಯಕ್ಟಿಂಗು, ಕರಿಯರು, ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದು ಈ ಡಿಪಾರ್ಟ್ಮೆಂಟ್. ಬೇಕಂದರೆ 10ನೇ ಭಾವದ್ದೆಲ್ಲ ಪೊಲಿಟಿಕಲ್ ಸಿನಿಮಾ ಆ್ಯಕ್ಟಿಂಗ್ ಬರ್ತದೆ. ಇಲ್ಲಿ ಬಂದಾಗ ಇದಕ್ಕೆ ಸಂಬಂಧಪಟ್ಟಿದ್ದನ್ನು ಇಲ್ಲಿ ಬರ್ತದೆ. ಇಲ್ಲಿ ಏನೇನು ಸಂಬಂಧಪಟ್ಟಿದ್ದು, ಬುಧನಿಗೆ ಸಂಬಂಧಪಟ್ಟಿದ್ದು ಕ್ವಾಲಿಟೀಸ್ ಬರ್ತದೆ. ಬಟ್ ಈ ಬುಧ ಅಧಿಪತಿ ಎಲ್ಲಿರ್ತಾನೆ ನೋಡ್ಕೊಬೇಕು. ಫಾರ್ ಎಕ್ಸಾಂಪಲ್ ಬುಧ ಅಧಿಪತಿ ವಾಯುತತ್ವದಲ್ಲೋ ಅಗ್ನಿತತ್ವದಲ್ಲಿ ಬಂದು ಕೊಟ್ಟಾಗ ಆ್ಯಕ್ಟಿಂಗು, ರಾಜಕೀಯ ಕೂಡ ಹೆಚ್ಚಾಗಿ ಬರ್ತದೆ ಇವರಿಗೆ. ಈ ರೀತಿ ಯೋಗ ಉಂಟಾಗ್ತದೆ. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ 10ನೇ ಮನೆ ಅಧಿಪತಿ ಎಲ್ಲಿದ್ದಾನೆ, ಯಾವ್ಯಾವ ಮನೆಯಲ್ಲಿದ್ದಾನೋ ಆ ಮನೆಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು ಮಾಡ್ಬೋದು. ಮತ್ತು ಯಾರಾದರೂ ಸ್ಟೂಡೆಂಟ್ಸು ಎಜುಕೇಷನ್ ಮಾಡ್ತಾಯಿದ್ರೆ ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ 10ನೇ ಮನೆ ಎಲ್ಲಿ ಯಾವ ಮನೇಲಿ ಇದ್ದಾನೋ ಆ ಮನೆಗೆ ಸಂಬಂಧಪಟ್ಟಿದ್ದ ಫೀಲ್ಡಲ್ಲಿ ನೀವು ಎಜುಕೇಷನ್ ಮಾಡ್ಕೊಳ್ಳೋದ್ರಿಂದ ಅನುಕೂಲ ಆಗ್ತದೆ. ಫಾರ್ ಎಕ್ಸಾಂಪಲ್ 10ನೇ ಮನೆ ಮೀನ ರಾಶಿ ಇದ್ದರೆ ಬ್ಯಾಂಕು, ಇಂಜಿನಿಯರ್ಸು, ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ಈ 10ನೇ ಮನೆ ಅಧಿಪತಿ ಜಲತತ್ವದಲ್ಲಿದ್ದರೆ ಅಲ್ಲಿ 10ನೇ ಮನೆ ಅಧಿಪತಿ ಏನಾದರೂ ಅಗ್ನಿತತ್ವನೋ ವೃತ್ತಿತತ್ವನೋ ಎಲ್ಲಿದೆ ನೋಡ್ಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟಿದ್ದ ಎಜುಕೇಷನ್ ನೀವು ಮಾಡ್ಕೋಬೋದು, ಖಂಡಿತ ಆಪ್ಷನ್ಸ್ ಇರುತ್ತೆ. ಲಗ್ನಾಧಿಪತಿನೂ ಜಲತತ್ವದಲ್ಲೇ ಇದ್ದರೆ, 10ನೇ ಮನೆಯ ಅಧಿಪತಿನೂ ಜಲತತ್ವದಲ್ಲೇ ಇದ್ದರೆ ಖಂಡಿತ ನಿಮಗೆ ಇಲ್ಲಿ ನಾನು ಬರೆದಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಖಂಡಿತ ನೀವು ಯಶಸ್ಸು ಕಾಣ್ತೀರಾ, ಉದ್ಯೋಗ ಸಂಪಾದನೆ ಮಾಡೇ ಮಾಡ್ತೀರಾ, ಆ ರೀತಿ ಯೋಗ ಉಂಟಾಗ್ತದೆ. ಇದಿಷ್ಟು ಒಂದು ಸಣ್ಣ ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ಯಾರ್ಯಾರಿಗೆ ಯಾವ 10ನೇ ಭಾವ ಮನೆ ಇದೆಯೋ ಅದನ್ನು ನನಗೆ ಕಮೆಂಟ್ ಮಾಡಿ. ಮತ್ತು ಯಾವುದಾದ್ರೂ ವೀಡಿಯೋ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ಆ ವಿಡಿಯೋ ಮಾಡ್ತೀನಿ ನಾನು. ನಮಸ್ತೆ, ಒಳ್ಳೆಯದಾಗಲಿ.